ಓಂ ಶಾಂತಿ. ಇವತ್ತು ರಾಜಯೋಗ ಮೆಡಿಟೇಶನ್ ಮೂರನೇ ದಿನದ ಕೋರ್ಸ್ ಆಗಿದೆ. ರಾಜಯೋಗ ಮೆಡಿಟೇಶನ್ ಹೇಗ್ ಮಾಡುವುದು? ರಾಜಯೋಗ ಅಂದ್ರೆ ಯೋಗ ಅಂದ್ರೆ ಸಂಬಂಧ. ಯಾರ್ಯಾರ ನಡು ಸಂಬಂಧ ಅಂದ್ರೆ ಆತ್ಮ ಮತ್ತು ಪರಮಾತ್ಮನ ಜೊತೆ ಸಂಬಂಧವೇ ರಾಜಯೋಗ ಆಗಿದೆ. ಇದಕ್ಕೆ ಬಾಬಾ ರಾಜಯೋಗ ಅಂತ ಯಾಕೆ ಕೊಟ್ಟಿದ್ದಾರೆ ಅಂದರೆ, ಎಲ್ಲರಿಗಿಂತನೂ ಶ್ರೇಷ್ಠ ಆಗಿರುವಂತ ರಾಜನಾಗಿರುವಂತ ಶಿವ ಬಾಬಾರ ಜೊತೆ ನಮ್ಮ ಸಂಬಂಧವೇ ರಾಜಯೋಗ ಆಗಿದೆ ಒಂದು. ಎರಡನೇದು, ನಾವು ಬಾಬಾರ ಜೊತೆ ಸಂಬಂಧವನ್ನ ಜೋಡಿಸೋದ್ರಿಂದ ನಾವು ರಾಜ ಆಗ್ತೀವಿ. ಎದ್ರ ಮೇಲೆ ರಾಜ? ನನ್ನ ಮನಸ್ಸಿನ ಮೇಲೆ, ನನ್ನ ಬುದ್ಧಿ ಮೇಲೆ, ನನ್ನ ಸ್ವಭಾವ ಸಂಸ್ಕಾರ ಮೇಲೆ, ನನ್ನ ಕರ್ಮೇಂದ್ರಿಯಗಳ ಮೇಲೆ ನಾ ರಾಜ ಆಗ್ತೀನಿ. ಯಾಕಂದ್ರೆ ಈಗ ನಾ ಆತ್ಮ ಬಹಳ ಕಮ್ಜೋರ್ ಆಗೇನಿ. ಆದ್ರೆ ಬಾಬಾನ್ ಜೊತೆ ಸಂಬಂಧ ಜೋಡಿಸೋದ್ರಿಂದ ನಾ ಆತ್ಮ ಶಕ್ತಿಶಾಲಿ ಆಗ್ತೀನಿ. ಸೊ ನಾ ಯಾವಾಗ ಆತ್ಮ ಶಕ್ತಿಶಾಲಿ ಆಗ್ತೀನಿ, ನಾ ಮನ ಬುದ್ಧಿ ಸಂಸ್ಕಾರ ಮೇಲೆ ನಾ ಏನಾಗ್ತೀನಿ ರೀ, ಸ್ಟ್ರಾಂಗ್ ಆಗ್ತೀನಿ, ರಾಜ ಆಗ್ತೀನಿ. ಸೊ ಈ ರಾಜಯೋಗ ಮಾಡ್ಲಿಕ್ಕೆ ಮೂರು ಸ್ಟೆಪ್ಗಳದಾವ್ರಿ. ಒಂದನೇದು, ನನ್ನನ್ನು ನಾನು ಆತ್ಮ ಅಭಿಮಾನಿ ಮಾಡ್ಕೊಳ್ಬೇಕ್ರಿ. ನಾ ಆತ್ಮ, ನಾ ಆತ್ಮ, ನಾ ಆತ್ಮ ಎಂಬ ಸ್ಮೃತಿಯೊಳಗಿರ್ಬೇಕು. ಎರಡನೇದು, ಪರಮಾತ್ಮನ ಜೊತೆ ಸಂಬಂಧ ಜೋಡಿಸಿ ಅವರ ಶಕ್ತಿಗಳನ್ನ ತುಂಬಿಕೊಳ್ಬೇಕು. ಮೂರನೇದು, ತುಂಬಿಕೊಂಡಿರುವಂತ ಶಕ್ತಿಗಳನ್ನ ಹರಡಿಸಬೇಕು. ನನ್ನ ದೇಹಕ್ಕೆ, ವಾತಾವರಣದಲ್ಲಿ, ಇಡೀ ಜಗತ್ತಿನ ಆತ್ಮಗಳಿಗೆ ನಾ ಕಳಿಸ್ಬೇಕು. ಸೊ ಇವು ಮೂರು ಸ್ಟೆಪ್ ಮಾಡ್ಬೇಕ್ರಿ. ಒಂದು, ನಾ ಆತ್ಮ ಆತ್ಮಾಭಿಮಾನಿ. ಎರಡನೇದು ಪರಮಾತ್ಮ ಅಭಿಮಾನಿ. ನಾ ಆತ್ಮ ಅಂತ ತಿಳ್ಕೊಂಡ ಆತ್ಮ ದೇಹದಿಂದ ಭಿನ್ನಾಗಿ ಪರಮಾತ್ಮನ ಕಡೆ ಹೋಗೋದು, ಪರಮಾತ್ಮನಿಂದ ಶಕ್ತಿಗಳನ್ನ ಪಡ್ಕೋದು, ಆಮೇಲೆ ಪಡ್ಕೊಂಡಿರುವಂತ ಶಕ್ತಿಗಳನ್ನ ಎಲ್ಲಾ ಕಡೆ ಹರಡಿಸ್ಬೇಕ್ರಿ. ಇವೆರಡ ಸ್ಟೆಪ್ ಆದ್ರೂ ನಡೆಯಂಗಿಲ್ರಿ. ಮೂರನೇ ಸ್ಟೆಪ್ಪುನು ನಾ ತುಂಬಿಕೊಂಡಿರುವಂತ ಶಕ್ತಿಯನ್ನ ಎಲ್ಲಾ ಕಡೆ ಹರಡಿಸ್ಲೇಬೇಕು. ಇದು ಮೂರ್ ಸ್ಟೆಪ್ ಆತಂದ್ರೆ ರಾಜಯೋಗ ಮೆಡಿಟೇಶನ್ ಕಂಪ್ಲೀಟ್ ಆಕೈತ್ರಿ. ಸೊ ಈ ರಾಜಯೋಗ ಮೆಡಿಟೇಶನ್ದಲ್ಲಿ ಪರಮಾತ್ಮ ಏನ್ ಹೇಳ್ತಾರೆ ಅಂದ್ರೆ, ಕಣ್ ತೆಗೆದು ಮಾಡ್ಬೇಕು ಅಂತ ಹೇಳ್ತಾರೆ. ಒಂದು, ಪರಮಾ ಬಾಬಾ ಹೇಳ್ತಾರೋ, ನಾ ಎಲ್ಲದೇನಲ್ಲ ಅಲ್ಲೇ ಬಂದ ನೆನಪ್ ಮಾಡ್ರಿ ಅಂತಾರೆ. ಎಲ್ಲದಾರಿ ಪರಮಾತ್ಮ? ಪರಮ್ ಧಾಮದಲ್ಲದಾರ. ಸೊ ಪರಮಾತ್ಮ ಹೇಳೋದೇನಂದ್ರೆ, ಪರಮಧಾಮದಲ್ಲಿ ಬಂದು ನನ್ನನ್ ನೆನಪ್ ಮಾಡ್ರಿ ಅಂತ ಹೇಳ್ತಾರೆ. ಸೊ ಪರಮಧಾಮಕ್ಕೆ ಹೋಗಿ ಬಾಬಾನಿಂದ ಕಿರಣಗಳನ್ನ ತುಂಬಿಕೊಂಡು ಕೆಳಗಡೆ ಬಂದು ಅದನ್ನೆಲ್ಲಾ ಕಡೆ ಹರಡಿಸ್ಬೇಕ್ರಿ. ಈ ರಾಜಯೋಗ ಮೆಡಿಟೇಶನ್ದಲ್ಲಿ ಮನಸ್ಸು ಬುದ್ಧಿ ಜೊತೆ ಜೊತೆಗೆ ಹೋಗಬೇಕು. ಮನಸ್ಸು ವಿಚಾರ ಮಾಡಬೇಕು, ಬುದ್ಧಿ ಅದರ ತಕ್ಕಂತೆ ದೃಶ್ಯಗಳನ್ನ ತೆಗೆದ್ರೆ ಏಕಾಗ್ರತೆ ಇರುತ್ತದೆ. ಏಕಾಗ್ರತೆ ಇರೋದ್ರಿಂದ ನಮ್ಮಲ್ಲಿ ಶಕ್ತಿ, ನಾವು ಮಾಡಿರುವಂತಹ ಪಾಪವು ಭಸ್ಮ ಆಗುತ್ತದೆ. ಈ ರಾಜಯೋಗ ಮೆಡಿಟೇಶನ್ ಕರ್ಮಯೋಗಿನೂ ಆಗಿದೆ. ಇದು ಕುತ್ತ ಮಾಡ್ಬೇಕಂತಲ್ಲ, ಎಲ್ಲ ಕಾರ್ಯವನ್ನ ಮಾಡ್ತಾ ಇದ್ರು ನಾವು ಬಾಬಾ ನೆನಪು ಮಾಡ್ಬೇಕು. ಈಗೂ ಕೂಡ ನೋಡಿ, ನಾವ್ ಒಂದ ಕೆಲ್ಸ ಮಾಡ್ತಾ ಇದ್ರು ಎಟ್ ಅ ಟೈಮ್ ಮನಸ್ಸಿಂದ ಬೇರೆ ಬೇರೆ ವಿಚಾರ ಮಾಡ್ತೇವೆ. ಈಗ ನಾವ್ ರೊಟ್ಟಿ ಮಾಡ್ತಾ ಇದೀವಿ ಅಂದ್ರು ಕೂಡ ರೊಟ್ಟಿ ಕಡೆನ ಪೂರಾ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಇರುವುದಿಲ್ಲ. ಕೈ ಅಟ್ಟ ರೊಟ್ಟಿ ಮಾಡ್ತತೆ, ಖರೆ ಮನಸ್ ಬೇರೆ ಕಡೆ ಯೋಚನೆ ಮಾಡ್ತದೆ. ಅದನ್ನ ಬಾಬಾ ಹೇಳೋದೇನಂದ್ರೆ, ರೊಟ್ಟಿ ಮಾಡ್ತಾ ಇದ್ರಲ್ಲ, ಆ ಮನಸ್ ಬೇರೆ ಬೇರೆ ವಿಚಾರ ಮಾಡಿದ್ರೆ ನಾವು ಪಾಪ ಕರ್ಮ ಮಾಡ್ತೇವೆ. ಆ ಬೇರೆ ಬೇರೆ ವಿಚಾರನ್ನ ಏನ್ ಮಾಡ್ರಿ, ಆ ಶಿವ್ ಬಾಬನ್ ಜೊತೆ ಜೋಡಿಸ್ರಿ, ಮನಸ್ಸನ್ನ ಅವ್ರ ಜೊತೆ ಜೋಡಿಸ್ರಿ. ಮನಸ್ ಅವ್ರ ನೆನಪ್ ಮಾಡ್ತಾ ಇರ್ಲಿ, ಅವ್ರ ಗುಣಗಾನ್ ಮಾಡ್ತಾ ಇರ್ಲಿ, ಅವ್ರ ಮಹಿಮೆ ಮಾಡ್ತಾ ಇರ್ಲಿ, ಕೈಯಿಂದ ರೊಟ್ಟಿ ಮಾಡ್ತಾ ಇರ್ಲಿ ಅಂತ ಹೇಳ್ತಾರೆ ಒಂದು. ಮತ್ತು ಪರಮಾತ್ಮನ ನೆನಪಿಗೆ ಏನ್ ಬೇಕಂದ್ರೆ ನಾಲ್ಕು ಆಧಾರ ಸ್ತಂಭಗಳದಾವ. ಈ ನಾಲ್ಕು ಆಧಾರ ಸ್ತಂಭಗಳು ಇದ್ರೆ ಮಾತ್ರ ಬಾಬಾ ನೆನಪು ಸಹಜ ಆಗುತ್ತದೆ. ಒಂದನೇದೇನಂದ್ರೆ ಪ್ರತಿದಿನ ಮುರಳಿ ಕೇಳಬೇಕು. ನಮಗೆ ಈಗ ಮನಸ್ಸಿಗೆ ನಾವು ಬಾಬಾ ನೆನಪ್ ಮಾಡ್ರಿ ಅಂತ ಬಾಬಾ ಹೇಳ್ಬೇಕಾಕೈತಿ. ಯಾಕಂದ್ರ ಇಟ್ಟು ದಿವ್ಸ ನಾವು ಶಿವಪ್ಪನ ಲಿಂಗದಲ್ಲಿ ಪೂಜಾ ಮಾಡ್ತಿದ್ವಿ, ಭಕ್ತಿ ಮಾಡ್ತಿದ್ವಿ, ಘಂಟಿ ಬಾರಿಸ್ತಿದ್ವಿ, ಮತ್ ಮಾರನೇ ದಿನ ಅದೇ. ಖರೆ ಈಗ ಬಾಬಾ ಹೇಳ್ತಾರು, ನನ್ ಜೊತೆ ಸರ್ವ ಸಂಬಂಧ ಜೋಡಿಸಿ ಆಲ್ the time, ಪ್ರತಿ ಕ್ಷಣ ಏನ್ ಮಾಡ್ರಿ, ಪ್ರತಿ ಹೆಜ್ಜೆಗೂ ನನ್ನನ್ನು ನೆನಪ್ ಮಾಡ್ರಿ ಅಂತಾರೆ. ಸೊ ಈಗ ಅವ್ರ ನೆನಪು ನನ್ಗ್ ಬರ್ಬೇಕಂದ್ರ ಅವ್ರ ಅವ್ರ ಮಾತುಗಳನ್ನ ಕೇಳ್ಬೇಕು. ಈಗ ನೋಡ್ರಿ, ನಮಗ್ ಯಾರು ಭಾಳ್ ನೆನಪ್ ಬರ್ತಾರಂದ್ರ ನಮ್ ಮನಸ್ನಾಗ್ರೆ ಇರ್ಬೇಕ್ರಿ ಅವ್ರ ಒಂದ, ಎರಡನೇದು ಅವ್ರ ಮಾತುಗಳನ್ನ ಕೇಳ್ಬೇಕ್ರಿ ಒಂದ, ಅವ್ರ ಮಾತಾಡಿದ್ ನಾವ್ ಕೇಳ್ಬೇಕ್ರಿ ಒಂದ, ಮತ್ ಅವ್ರನ್ನ ನೋಡ್ತಿರ್ಬೇಕ್ರಿ ಒಂದ, ಮತ್ ಅವ್ರ ಅವ್ರ ಬಗ್ಗೆನ ನಾವ್ ಮಾತಾಡ್ತಿರ್ಬೇಕ್ರಿ ಒಂದ್. ಅವಾಗ ನಮ್ಗ ಅವ್ರ ನೆನಪ್ ಬರ್ತಾರ. ಹಂಗ ನನ್ಗ ಬಾಬಾ ನೆನಪು ಬರ್ಬೇಕಂದ್ರ ಈ ಕಣ್ಣದಿಂದ ಅವ್ರನ್ನ ನೋಡ್ಬೇಕು, ಕಿವಿಗಳನ್ನ ಅವ್ರ ಮಾತುಗಳನ್ನ ಕೇಳ್ಬೇಕು, ಬಾಯಿಂದ ಅವ್ರ ಮಾತಾಡ್ ಅವ್ರ ಮಹಾವಾಕ್ಯಗಳನ್ನ ಆಡ್ಬೇಕು. ಈಗ ನನಗ ಬಾಬಾ ನೆನಪು ಸರಳ ಬರ್ಬೇಕಂದ್ರ ನಾ ಪ್ರತಿನಿತ್ಯ ಅವರ ಮಾತುಗಳನ್ನ ಕೇಳ್ಬೇಕು. ಅದಕ್ ನಾವ್ ಅಂತೀವ್ರಿ ಮುರಳಿ ಅಂತ ಹೇಳಿ. ಈ ಓಂ ಶಾಂತಿಯಲ್ಲಿ ಪ್ರತಿದಿನ ಮುರಳಿ ಕ್ಲಾಸ್ ನಡೆಯುತ್ತದೆ, ಏಳರಿಂದ ಎಂಟು ಮುಂಜಾನೆ, ಸಾಯಂಕಾಲ ಏಳರಿಂದ ಎಂಟು. ಇದಕ್ ಮುರಳಿ ಕ್ಲಾಸ್ ಅಂತ. ಮುರಳಿ ಅಂದ್ರ ಅರ್ಥ ಏನಂದ್ರೆ ಶಿವನ ವಾಣಿ. ಈ ಶಿವನ ವಾಣಿನ ನಾವು ಪ್ರತಿದಿನ ಅವರ ಮಾತುಗಳನ್ನ ಕೇಳಿದ್ದೇ ಆದರೆ, ಅವರನ್ನ ನೋಡ್ತಾ ಇದ್ರೆ, ಅವರ ಮಾತುಗಳನ್ನ ಉಚ್ಚಾರಣ ಮಾಡ್ತಾ ಇದ್ನಂದ್ರೆ ನನಗ್ ಬಾಬಾ ನೆನಪು ಸಹಜ ಆಗುತ್ತದೆ. ಇನ್ನು ಎರಡನೇದ್ ಹೇಳ್ತಾರೆ ಬಾಬಾ, ಪವಿತ್ರತೆ, ಮನಸ್ಸಿನ ಪವಿತ್ರತೆ ಮತ್ತು ದೇಹದ ಪವಿತ್ರತೆ ಇರಬೇಕು ಅಂತ ಹೇಳ್ತಾರೆ. ಇನ್ನು ಮೂರನೇದ್ ಬಾಬಾ ಹೇಳ್ತಾರೆ, ಶುದ್ಧವಾದಂತ ಆಹಾರ, ಸಾತ್ವಿಕ ಆಹಾರ ಊಟ ಮಾಡ್ರಿ ಅಂತನ್ರಿ ಬಾಬಾ. ಮಾಂಸಾಹಾರಿ ಊಟ ಮಾಡ್ಬೇಡ್ರಿ ಅಂತಾರೆ. ಮಾಂಸಾಹಾರಿ ಅದು ದುಃಖ ಇರುವಂತ ಆಹಾರ. ಯಾಕಂದ್ರೆ ಒಂದ್ ಆತ್ಮಕ್ ನೋವು ಕೊಟ್ಟು ನಾವು ಆಹಾರ ತಯಾರು ಮಾಡಿದ್ದೀವಿ. ಹೇಗೆ ಅನ್ನ ಹಾಗೆ ಮನಸ್ಸು. ನೋವನ್ನ ತಿಂದಿರುವ, ನೋವ ನೋವಿನಿಂದ ತಯಾರಾಗಿರುವಂತ ವಸ್ತು ಅದನ್ನ ನಾ ತಿಂದಂದ್ರೆ ನನ್ ಮನಸ್ಸಿಗೆ ಎಂದೂ ಸುಖಿ ಇರಕ್ ಸಾಧ್ಯ ಇಲ್ಲ. ಈಗ ನಾವು ಬಾಬಾ ನೆನಪ್ ಮಾಡತ್ತೇವೆ.
ಬಾಬಾ ನನಗೂ ತಂದೆ, ಆ ಪ್ರಾಣಿಗಳಿಗೂ ತಂದೆ. ಅವರಿಗೆ ದುಃಖ ಕೊಟ್ಟಿರಂದ್ರೆ ಬಾಬಾನು ನಮ್ಮನ್ನ ಪ್ರೀತಿ ಮಾಡಂಗಿಲ್ಲ. ಸೊ ಬಾಬಾ ಇಲ್ಲಿ ನೋಡ್ರಿ, ರಾಜಯೋಗದಲ್ಲಿ ಕೇವಲ ನೀವಷ್ಟೇ ಬಾಬಾನ್ ಪ್ರೀತಿ ಮಾಡ್ತಾ ಇಲ್ಲ, ಬಾಬಾನು ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಸೊ ಆ ಬಾಬಾನ್ ಪ್ರೀತಿ ನನಗ ಅನುಭವ ಆಗ್ಬೇಕಂದ್ರೆ ನಾನು ಸಾತ್ವಿಕಂದ್ರೆ ನಾನು ಸಾತ್ವಿಕ್ ಕಡೆ ಹೋಗ್ಲೇಬೇಕು. ಮಾಂಸಾಹಾರಿ ತಿನ್ನಬಾರ್ದು. ಎರಡನೇದು ಆಹಾ ಎರಡನೇದು ಕೂಡ ಬಾಬಾ ಹೇಳ್ತಾರೆ, ಹೊರಗಿಂದು ತಿನ್ನಬಾರ್ದು. ಯಾಕಂದ್ರೆ ಹೊರಗಿಂದ್ರೊಳಗ್ರಿ ಯಾವ ಭಾವನೆಯಿಂದ ಅಡ್ಗೆ ಮಾಡಿರ್ತಾರ ಗೊತ್ತಿಲ್ಲ. ಆ ಹೊರಗಿಂದ ಆಹಾರನಾಗ್ರಿ ಪ್ರೀತಿ ಸ್ನೇಹ, ಇವ್ರು ನಮ್ಮವ್ರಿ ಅವ್ರಿಗೋಸ್ಕರ ನಾ ಪ್ರೀತಿಯಿಂದ ಅಡ್ಗೆ ಮಾಡತ್ತೆ ಅಂತ ಹೊರಗಿನವ್ರಿಗೆ ಎಂದು ಆ ರೀತಿ ಅಡ್ಗೆ ಮಾಡಂಗಿಲ್ರಿ. ಅವ್ರು ಯಾವಾಗ್ಲೂ ಇವ್ರು ತಿಂತಾರೋ ನಮಗ್ ದುಡ್ಡು ಗಳಿಸ್ತೇವಂತ ದುಡ್ಡಿನ ಇಂಟೆನ್ಷನ್ ದಿಂದ ಅಡ್ಗೆ ಮಾಡ್ತಾರೆ. ಸೊ ನಾ ಅದನ್ನ ನಾ ತಿಂದ್ರೆ ನನ್ ತಲ್ಯಾಗ ಬರೀ ದುಡ್ಡು ತಿರುಗ್ತೈತಿ, ನನ್ ತಲ್ಯಾಗ ಬಾಬಾ ತಿರ್ಗಂಗಿಲ್ಲ. ಸೊ ಬಾಬಾ ಹೇಳ್ತಾರು, ನಿಮ್ ಕೈಯಿಂದ ಪ್ರೀತಿಯಿಂದ ಅಡ್ಗೆ ಮಾಡ್ರಿ, ಆ ಅಡ್ಗೆನ ನೀವು ತಿನ್ರಿ ಅಂತಾರೆ ಬಾಬಾ. ಪ್ರೀತಿಯಿಂದ ಬಾಬಾ ನೆನಪಲ್ಲಿ ಅಡಿಗೆ ಮಾಡಿದ್ದು ತಿನ್ರಿ, ಅದು ಸಾತ್ವಿಕ ಆಹಾರ ಅಂತ ಹೇಳ್ತಾರೆ ಬಾಬಾ. ಮತ್ರಿ ನಾವು ಯೂಶುವಲಿ ಬಾಬಾ ಹೇಳ್ತಾರೋ, ನಿಮ್ಮ ಅಡ್ಗಿ ಮನೆಯೊಳಗ ಬಾಬಾನ ಹಾಡುಗಳನ್ನ ಕೇಳ್ತಾ ಅಡ್ಗಿ ಮಾಡ್ರಿ. ಯಾಕಂದ್ರೆ ನೀರ್ ಏನೈತಲ್ಲ, ಅದು ನೀರು ನಿಮ್ಮ ವಿಚಾರಗಳನ್ನ ಗ್ರಹಣೆ ಮಾಡ್ತೈತಿ. ಸೊ ಇವತ್ ಅಡ್ಗಿ ನೀರಿನಿಂದ ತಯಾರಾಗೈತಿ. ಆ ನೀರಿನಿಂದ ಮಾಡಿರುವಂತ ಅಡ್ಗಿಯನ್ನ ಒಂದ್ ವೇಳೆ ಅಡ್ಗಿ ಮಾಡೋ ವೇಳೆಯೊಳಗ ಸಿಟ್ ಮಾಡ್ಕೋತ, ಒದರ್ಕೋತ, ಬೈಕೋತ ನಾ ಅಡ್ಗಿ ಮಾಡಿದ್ನಂದ್ರ ತಿಂದವ್ರು ಕೂಡ ಸಿಟ್ಟ ಮಾಡ್ತಾರೆ. ನಾ ಬಾಬಾನ ಹಾಡ ಹಚ್ಕೊಂಡು ಬಾಬಾನ್ ಕೇಳ್ತಾ ಅಡ್ಗಿ ಮಾಡಿದ್ದೆ ಆದ್ರೆ ಅಂದ್ರೆ ಎಲ್ಲರ ಮನದಲ್ಲೂ ಕೂಡ ಬಾಬಾನ ನೆನಪು ಇರುತ್ತದೆ. ಇನ್ನು ನಾಲ್ಕನೇದು ದೈವಿ ಗುಣಗಳಿರ್ಬೇಕ್ರಿ. ನಾವ್ ಪ್ರತಿದಿನ ಮಹಾವಾಕ್ಯಗಳನ್ನ ಕೇಳ್ತಾ ಇದ್ದೀವಿ, ಪವಿತ್ರರಾದೇವಿ, ಒಳ್ಳೆ ಆಹಾರ ತಿನ್ನತ್ತೆ. ಆದ್ರೆ ನಮ್ಮಲ್ಲಿ ನಮ್ರತೆ ಇರ್ಲಿಲ್ಲ, ಸಹನತೆ ಇರ್ಲಿಲ್ಲ, ಒಬ್ರಿಗೆ ನಾ ಹೆಲ್ಪ್ ಮಾಡ್ಬೇಕನ್ನುವಂತ ಗುಣ ಇರ್ಲಿಲ್ಲ ಅಂದ್ರೂ ಬಾಬಾ ನೆನಪ ಬರೋದಿಲ್ಲ. ಈ ಚಿತ್ರ ಏನ್ ಹೇಳುತ್ತದೆ ಅಂದ್ರೆ, ಇವು ನಾಲ್ಕೂದ್ರೊಳಗ ಒಂದು ವ್ಯತ್ಯಾಸ ಐತಂದ್ರೆ, ಇವು ನಾಲ್ಕೂದ್ರೊಳಗ ಒಂದು ವ್ಯತ್ಯಾಸ ಐತಂದ್ರೆ ಬಾಬಾ ನಮ್ಮನ್ನ ಪ್ರೀತಿ ಮಾಡಂಗಿಲ್ಲ. ಭಲೆ ನಾವ್ ಎಷ್ಟು ಬೇಕಾದ್ರೂ ಬಾಬಾ ನೆನಪು ಮಾಡ್ಲಿಕ್ ಪ್ರಯತ್ನ ಪಟ್ರು ಕೂಡ ಬಾಬಾ ನೆನಪು ನನಗ್ ಬರೋದಿಲ್ರಿ. ಸೊ ಬಾಬಾ ನನ್ ನೆನಪು ಬರ್ತಾ ಇಲ್ಲ ಅಂದ್ರ ಇವ್ ನಾಲ್ಕೂದ್ರೊಳಗ್ ನಾ ಏನೋ ವ್ಯತ್ಯಾಸ ಮಾಡೇನ್ರಿ, ಏನೋ ಪ್ರಾಬ್ಲಮ್ ಮಾಡಿ, ಏನೋ ಯಾವ್ದೋ ತಪ್ಪು ಮಾಡೇನ್ರಿ. ಒಂದು ಮುರಳೀರೇ ಮಿಸ್ ಮಾಡೇನ್, ಒಂದು ಪವಿತ್ರತೆ ಏನ್ರ ಉಲ್ಲಂಘನೆ ಮಾಡೇನ್, ಆಹಾರದ ಏನೋ ಹೆಚ್ಚು ಕಮ್ಮಿ ಆಗೈತಿ. ನಾಲ್ಕನೇದು ಗುಣ ಚಲೋ ಇಲ್ಲ, ಹೊಟ್ಟೆ ಕಿಚ್ಚೈತಿ, ಯಾರೋ ಮುಂದ್ ಹೋಗ್ಬಾರ್ದು, ನಾ ಅಷ್ಟ ಮುಂದ್ ಹೋಗ್ಬೇಕಂತ ಇರ್ಬೇಕು, ಅಥವಾ ನನ್ನನ್ನ ಪ್ರೀತಿ ಮಾಡ್ಬೇಕು, ನನ್ನನ್ನ ಕೇಳಬೇಕು ಅನ್ನುವಂತ ಆ ಮೋಹ ಇರಬೇಕು, ಹಪಪ್ತನ ಇರಬೇಕು, ಬೇಕು ಬೇಕು ಅನ್ನುವಂತ ಯಾವುದೋ ಕೆಟ್ಟ ಗುಣ ಇರೋದ್ರಿಂದ ನಂಗೆ ಬಾಬಾ ನೆನಪು ಬರ್ತಾ ಇಲ್ಲ. ಗುಣನೂ ಚೇಂಜ್ ಮಾಡ್ಕೊರಿ, ಬಾಬಾ ನೆನಪ ಸಹಜ ಆಗ್ತೈತ್ರಿ. ಈಗ ಬರ್ರಿ, ಬಾಬಾನ ಯಾಕೆ ನಾವು ನೆನಪು ಮಾಡ್ಬೇಕು? ಯಾಕೆ ನಮ್ಮ ಹಿರಿಯರು ಹೇಳ್ತಿದ್ರು ದೇವ್ರ ನೆನಪು ಮಾಡ್ರಿ, ಪರಮಾತ್ಮನ ನೆನಪು ಮಾಡ್ರಿ? ಯಾಕಂದ್ರೆ ಬಾಬಾ ನೆನಪು ಮಾಡೋದ್ರಿಂದ ನಾವು ಪೂರ್ವ ಜನ್ಮದಲ್ಲಿ ಏನೇನು ನಾವು ಪೂರ್ವ ಜನ್ಮದಲ್ಲಿ ಏನೇನ್ ಪಾಪ ಮಾಡಿದೀವಿ ಅವು ಕೂಡ ಭಸ್ಮ ಆಗ್ತಾವ್ರಿ. ಇವತ್ತು ನಮಗೆ ಜೀವನದಲ್ಲಿ ಕಷ್ಟ ಬರ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಒಂದರಿ, ನಾವು ಪೂರ್ವ ಜನ್ಮದಲ್ಲಿ ಪಾಪ ಮಾಡಿದ್ವಿ. ಆ ಪೂರ್ವ ಜನ್ಮದಲ್ಲಿ ಪಾಪವೇ ನಮ್ ಎದುರುಗಡೆ ಕಷ್ಟ ರೂಪದಲ್ಲಿ ಬರ್ತಾ ಇದೆ. ಸೊ ನಾವು ಎಷ್ಟು ಬಾಬಾ ನೆನೆಸ್ತೀವಿ, ಪೂರ್ವ ಜನ್ಮದ ಪಾಪ ಭಸ್ಮ ಆಗ್ತೈತಿ ಒಂದ್ರಿ. ಎರಡನೇದು, ವರ್ತಮಾನ ಸಮಯದಲ್ಲಿ ನಮ್ಮ ಕರ್ಮಗಳು ಒಳ್ಳೇದಾಗ್ತಾವ್ರಿ ಒಂದ್ರಿ. ಅದಕ್ಕ ಬಾಬಾ ನೆನಪ್ ಮಾಡಿ ಕರ್ಮವನ್ನ ಮಾಡ್ರಿ. ಈ ಬಾಬಾ ನೆನಪು ಎಷ್ಟು ಮಾಡ್ತೇವಿ ನಮ್ಮಲ್ಲಿ ಶಕ್ತಿಗಳು ಬರ್ತಾವ. ಎಷ್ಟು ಶಕ್ತಿಗಳು ಬರ್ತಾವಂದ್ರೆ ಎಂಟು ಶಕ್ತಿಗಳು ಬರ್ತಾವ. ಈ ಎಂಟು ಶಕ್ತಿಗಳು ಬರ್ತಾ ಇದ್ದಾವಂತ ಹೇಳಿ ದುರ್ಗಾ ಮಾತೆಗೆ ಎಂಟು ಕೈ ತೋರಿಸ್ತಾರೆ. ಹಂಗ ಎಂಟು ಕೈ ಯಾರಿಗೂ ಇರೋದಿಲ್ರಿ, ಎಂಟು ಶಕ್ತಿಗಳಿರ್ತಾವ. ಅವ್ ಎಂಟು ಶಕ್ತಿಗಳು ನಮ್ ಬಾಬಾ ನೆನಪಿನಿಂದ ಎಷ್ಟು ಬರ್ತಾವ ಅನ್ನೋದು ನೋಡೋಣ್ರಿ. ಒಂದನೇದು ಸಂಕೀರ್ಣ ಶಕ್ತಿ. ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಆಮಿ ಚಿತ್ರವನ್ನ ತೋರ್ಸಿದಾರೋ. ಯಾವುದೇ ಗುಡಿಗೆ ಹೋಗ್ರಿ ಆಮೀನ್ ತೋರಿಸ್ತಾರ. ಅರ್ಥಾತ್ ಎಷ್ಟು ಬೇಕಟ್ಟು ಹೊರಗಿರೋದು, ಉಳ್ಕಿ ಟೈಮ್ನ ಒಳಗಿರೋದು. ಹಂಗ ಎಷ್ಟು ಬೇಕಷ್ಟ ಈ ಮನಸ್ಸನ್ನ ಪರಂ ಧಾಮದಲ್ಲಿ ಇರೋ ಇಡೋದು, ಉಳ್ಕಿ ಟೈಮ್ನಾಗ ಅಷ್ಟ ತಳಗ್ ಬರೋದು. ಎರಡನೇದು ಸಂಕೀರ್ಣ ಐತ್ರಿ. ಇನ್ನು ಸಮೇಟ್ನಿಕಿ ಶಕ್ತಿ, ಒಟ್ಟಿಗೂಡಿಸುವ ಶಕ್ತಿ. ಇಲ್ಲಿ ಟ್ರಂಕ ಪರ್ಸ್ ತೋರ್ಸ್ಯಾರು. ಟ್ರಂಕದಲ್ಲಿ ಅಲ್ತು ಪಾಲ್ತು ಸಾಮಾನ್ ಹಾಕ್ತೇವೆ, ಪರ್ಸದಲ್ಲಿ ಸ್ವಲ್ಪ ಇಡ್ತೇವ್ರಿ ದುಡ್ಡು. ಇದು ಆತ್ಮನ ಪರ್ಸ್ ಮಾಡ್ಕೋರಿ, ಆಗಿರೋದನ್ನ ಮರ್ತು ಬಿಟ್ರಿ, ಚಲೋದನ್ನಟ್ಟ ಇಟ್ಕೋರಿ. ಎಲ್ಲ ಕೆಟ್ಟದನ್ನ ಮರ್ತು ಬಿಟ್ಟು ಚಲೋದಟ್ಟ ಇಟ್ಕೊಳ್ರಿ. ಮೂರನೇದು ಸಹನ್ ಶಕ್ತಿ. ಎಷ್ಟು ಬಾಬಾ ನೆನಪು ಮಾಡ್ತೀವಿ ಸಹನ್ ಶಕ್ತಿ ಬರ್ತೈತಿ. ಹೇಗೆ ಇಲ್ಲಿ ಒಬ್ಬ ಕಲ್ಲು ಒಗ್ಯಾತನು ಗಿಡ ಹಣ್ಣು ಕೊಡ್ತೈತಿ, ಹಾಗೆ ಎಷ್ಟು ಬಾಬಾ ನೆನಪು ಮಾಡ್ತೀರಿ ನಿಮ್ಗೆ ಸಹನ್ ಮಾಡ್ಕೋಬೇಕನ್ನೋ ಶಕ್ತಿ ಬರ್ತೈತಿ. ಇವತ್ತು ಸಹನ್ ಶಕ್ತಿ ಇಲ್ರಿ, ಪಟಕ್ನ ಅಂದು ಬಿಡ್ತೇವೆ.
ಪಟಕ್ನ ನಮ್ಗೆ ಯಾರೇ ಗೌರವ ಕೊಡ್ಲಿಲ್ಲ ಅಂದ್ರೆ ಪಟಕ್ನ ಮಾತಾಡ್ಬಿಡ್ತೇವೆ, ಸಹನ್ ಮಾಡ್ಕೋಕ ಟೈಮ್ ಇಲ್ರಿ. ಯಾಕ? ಬಾಬಾ ನೆನಪಿಲ್ಲ. ಬಾಬಾ ನೆನಪ್ನಾಗ ಸದಾ ಕಾಲ ಇರ್ತಿದ್ರಂದ್ರ ನಿಮ್ಗ್ ಸಹನ್ ಮಾಡ್ಕೋಬೇಕಂತ ಅನಸ್ತೈತಿ. ಇನ್ ನಾಲ್ಕನೇದ್ ಬರ್ತೈತಿ ಸಮಾವೇಶ ಶಕ್ತಿ. ಹೊಟ್ಟೆ ಹಾಕೋ ಗುಣ. ಹೇಗೆ ಸಾಗರ ನದಿಗಳನ್ನ ಚಿತ್ರ ತೋರ್ಸಿದರು, ಎಲ್ಲಾ ನದಿಗಳು ಸಾಗರ್ನಲ್ಲಿ ಸೇರ್ತಾ ಇದ್ದಾವು. ಸಾಗರ ಎಂದು ನೀ ನದಿ ಬಾ, ನೀ ನದಿ ಬರ್ಬೇಡ ಅಂತ ಎಂದೂ ಅನ್ನಲ್ಲ. ಅದೇ ರೀತಿ ನಾನು ಕೂಡ ಏನಾಗ್ತೀನಿ, ಎಷ್ಟು ಆ ಸಾಗರನ ನೆನಪು ಮಾಡ್ತೀನಿ, ನಾನು ಕೂಡ ಸಾಗರ ಆಗ್ತೀನಿ, ಎಲ್ಲರನ್ನೂ ಹೊಟ್ಟೆ ಹಾಕೋತೀನಿ. ಇನ್ನು ಐದನೇದು ಬಂದು ಪರೀಕ್ಷಿಸೋ ಶಕ್ತಿ. ಎಷ್ಟು ಬಾಬಾ ನೆನಪು ಮಾಡ್ತೀವಿ, ಪರೀಕ್ಷಿಸೋ ಶಕ್ತಿ ಹೆಚ್ಚಾಗ್ತೈತಿ. ಹೇಗೆ ಬಂಗಾರ ಅಂಗಡಿ ಒಳಗ ಬಂಗಾರ ಯಾವ್ದು ನಕಲಿ ಯಾವ್ದು ಕೊಟ್ರ ಪಟಕ್ನ ಕಂಡು ಹಿಡಿತಾನೋ, ಅದೇ ರೀತಿ ನಾ ಎಷ್ಟು ಬಾಬಾ ನೆನಪು ಮಾಡ್ತೀನಿ, ನನ್ನ ಪರೀಕ್ಷಿಸೋ ಶಕ್ತಿ ಹೆಚ್ಚಾಕೈತಿ. ಯಾವ್ದು ಚಲೋ, ಯಾವ್ದು ಚಲೋ ಅಲ್ಲ, ಯಾವ್ದು ಮಾತಾಡ್ಬೇಕು, ಯಾವ್ದು ಮಾತಾಡಬಾರ್ದು, ಯಾವ್ದು ಕೇಳಬೇಕು, ಯಾವ್ದು ಕೇಳಬಾರ್ದು, ಹೆಂಗ್ ವ್ಯವಹಾರ ಮಾಡ್ಬೇಕು, ಹೆಂಗ್ ವ್ಯವಹಾರ ಮಾಡ್ಬೇಕನ್ನೋ ಪರ್ಕ್ ಬಾಬಾ ನೆನಪಲ್ಲೇ ಬರ್ತೈತಿ. ಪರ್ಕ್ನಿಗೆ ಶಕ್ತಿ ಚಲೋ ಆಯ್ತು, ನಿರ್ಣಯ ಶಕ್ತಿ ತಕ್ಕಡಿ ತೋರ್ಸ ನಿರ್ಣಯ ಯಾವ್ ತಗೋಬೇಕು ಅದಂತೂ ಈಸಿ ಆಕೈತಿ. ಯಾಕಂದ್ರೆ ಬಾಬಾ ನೆನಪಿತ್ತಂದ್ರ ನಿರ್ಣಯನೂ ಕರೆಕ್ಟ್ ತಗೋತೇವೆ. ಈಗ ಒಮ್ಮೊಮ್ಮೆ ನಿರ್ಣಯ ನಾವು ತಪ್ಪು ತಗೋತೇವೆ. ಯಾಕೆ ತಪ್ಪು ತಗೋತೇವೆ? ಯಾಕಂದ್ರೆ ಪರ್ಕ್ ಕರೆಕ್ಟ್ ಇಲ್ಲ, ಅದಕ್ಕೆ ನಿರ್ಣಯ ತಪ್ಪಾಕೈತಿ. ನೆಕ್ಸ್ಟ್ ಬಂತು ಬಾಬಾ ನೆನಪ್ಲೆ ಎದುರಿಸುವ ಶಕ್ತಿ ಬರ್ತೈತಿ. ಎಂತಾದ್ರೆ ಪರಿಸ್ಥಿತಿ ಬರ್ಲಿ, ಬಾಬಾ ನೆನಪಿತ್ತು, ಬಾಬಾ ಸಾಥಿ ಇದ್ದ, ಎಂತ ಪೇಪರ್ ಬಂದು ಪಾರ್ ಮಾಡ್ತೀವಿ. ನೆಕ್ಸ್ಟ್ ಬಂದು ಗುಡ್ಡವನ್ನ ತೋರಿಸಿದ್ದಾರೆ, ಸಂಯೋಗ ಶಕ್ತಿ. ಎಷ್ಟು ಬಾಬಾ ನೆನಪು ಮಾಡ್ತೀರಿ, ನಾ ಎಲ್ಲರಿಗೂ ಸಂಯೋಗ ಕೊಡ್ಬೇಕನ್ನೋ ಮನೋಭಾವ ಬರ್ತೈತಿ. ಈಗ ಹೆಂಗಾಗೈತ್ರಿ, ಎಲ್ಲರೂ ನನಗ್ ಹೆಲ್ಪ್ ಮಾಡ್ಲಿ ಅಂತ ಬರ್ತೈತಿ. ಆದ್ರ ಎಷ್ಟು ನಾ ಬಾಬಾ ನೆನಪ್ ಮಾಡ್ತೀನಿ, ನನಗ್ ಅವಾಗ ಅನಸ್ತೈತಿ ನಾ ಎಲ್ಲರಿಗೂ ಹೆಲ್ಪ್ ಮಾಡ್ಬೇಕನ್ನೋ ಬರ್ತೈತಿ. ಸೊ ಬಾಬಾ ನೆನಪ್ ಭಾಳ ಸರಳ ಐತ್ರಿ, ಬಾಬಾ ನೆನಪ್ಲೆ ಭಾಳ ಲಾಭ ಐತ್ರಿ. ಎಷ್ಟ ಭಗವಂತನ್ ಬಾಬಾ ನೆನಪ್ ಮಾಡ್ತೀವಿ, ಎಂಟ ಶಕ್ತಿಗಳು ಬರ್ತಾವ್ರಿ. ಎಂಟು ಶಕ್ತಿಗಳು ನಮ್ಮಲ್ಲಿ ಬಂದ್ರ ನಮ್ ಜೀವನ ಸಂಸಾರ ಭಾಳ ಚಂದ ನಡಿತೈತ್ರಿ. ಓಂ ಶಾಂತಿ. Thank you so much. Thank you Baba.